ಮೇಲೆ ನಿಂತಿದ್ದಾರೆ ಅವರು. ನಿನ್ನೆ 2-3 ಪ್ರಕರಣಗಳಾಗಿದ್ದಾವೆ. ಇಲ್ಲಿ ನಮ್ಮ Belagavi ನಗರದಲ್ಲಿ ದಕ್ಷಿಣದಲ್ಲಿ ಕೆಲವೊಂದು ಪ್ರಕರಣ ಆಗಿದೆ. ಅದೇ ರೀತಿ ಗೋಕಾಕದಲ್ಲಿ ಆನ್ ರೆಡ್ ಹ್ಯಾಂಡ್ ಸಿಕ್ಬಿಟ್ಟಿದ್ದಾನೆ. ರೆಡ್ ಹ್ಯಾಂಡ್ ಸಿಕ್ಬಿದ್ದು ಆತ ನಮ್ಮ ಕಾರ್ಯಕರ್ತರು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಆತ ನೇರವಾಗಿ ಹೇಳಿದ್ದಾನೆ, ಇವತ್ತು ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇದನ್ನು ಹಣ ಕೊಟ್ಟು ಕಳಿಸಿದ್ದಾರೆ ಅಂತ ನೇರವಾಗಿ ಆಪಾದನೆ ಮಾಡಿದ್ದಾನೆ. ಅದ್ರ ಬಗ್ಗೆ ನಮ್ಮ ಕಾರ್ಯಕರ್ತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. FIR file ಆಗಿದೆ, FIR file ಆಗಿದೆ. ಅದ್ರ ಬಗ್ಗೆ ಮುಂದಿನ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು ನಾವು ಭಾರತೀಯ ಜನತಾ ಪಾರ್ಟಿಯವರು ಮಾಡುವವರು ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಇಲ್ಲಿ ಶಾಪುರದ ಪೊಲೀಸ್ ಸ್ಟೇಷನ್ದಲ್ಲಿ ಸಹಿತ ಎಲ್ಲಿ ಯಾವ ರೀತಿ ವಿಚಿತ್ರ ವ್ಯವಸ್ಥೆ ಇದೆ ನೋಡಿ. ಸರ್ಕಾರ ಅವ್ರದ್ದಿದೆ, ಅಧಿಕಾರದ ದುರುಪಯೋಗ ಹೆಂಗೆ ಮಾಡೋದಂದ್ರೆ, ಇವತ್ತು ಯಾರು ಹುಡುಗರು ಯಾರು ರೊಕ್ಕ ಹಂಚುವಂಥವ್ರು, ಹಣ ಹಂಚುವಂಥವ್ರನ್ನ ಹಿಡಿದು ಆ ಪೊಲೀಸ್ ಒಪ್ಸಿದ್ರೆ ಆ ಪೊಲೀಸರು ಎನ್ಕ್ವೈರಿ ಅವ್ರು ಮಾಡಬೇಕು, ಅವ್ರ ಮೇಲೆ FIR ಮಾಡಬೇಕು. ಅದು ಬಿಟ್ಟು ಯಾರು ಹಿಡಿದು ಕೊಟ್ಟಲ್ಲ ನಮ್ಮ ಹುಡುಗರ ಮೇಲೆ ಠಾಣೆಯಲ್ಲಿ ಕುಂದಿಸುವಂಥ ಕೆಲಸ ಮಾಡಿದ್ವಿ. ಹೀಗಾಗಿ ಪೊಲೀಸರ ಒಂದು ಈ ದುರ್ನಡತೆ ಇದೆಯಲ್ಲ, ಇದನ್ನು ಖಂಡಿಸ್ತಾ ಇದ್ದೇನೆ. ಮತ್ತು ನಿನ್ನೆ ಅವ್ರಿಗೂ ಹೇಳಿದ್ವಿ, ಎಲ್ಲರಿಗೂ ಒತ್ತಡ ತೊಗೊಂಬಂದ್ಮೇಲೆ ಇವತ್ತು ಅವ್ರ ಹುಡುಗರು ಬಿಡುವಂಥ ವ್ಯವಸ್ಥೆ ಆಯಿತು. ಅದಕ್ಕಾಗಿ ನಾನು ಹೇಳ್ತೀನಿ, ಇಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳಿರ್ಬೋದು, ಜಿಲ್ಲೆ ಪೊಲೀಸರು, ಇಲ್ಲಿ ಅಧಿಕಾರಿಗಳು ಹೇಳ್ತೀನಿ, ಇವತ್ತು ಇಂಪಾರ್ಷಿಯಲಿ ನಡ್ಕೊಳ್ಳಿ. ಇಂಪಾರ್ಷಿಯಲ್ ಚುನಾವಣೆ ನಡಿಬೇಕು. ಇಂಪಾರ್ಷಿಯಲ್ ಚುನಾವಣೆ ನಡಲಿಕ್ಕೆ ನಾವೆಲ್ಲರೂ ಸಹಕಾರ ಕೊಡಲಿಕ್ಕೆ ತಯಾರಿರ್ತೀವಿ. ಆದರೆ ಎಲ್ಲಿ ಅಧಿಕಾರದ ದುರುಪಯೋಗ ಆಗ್ತದೆ ಮತ್ತು ಎಲ್ಲಿ ಹಣದ ಹಂಚಿಕೆ ಮುಖಾಂತರ ಅವ್ರೇನೋ ತಿಳ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ಸವರು, ಸರ್ಕಾರ ನಮ್ದು ಐತಿ, ಅಧಿಕಾರ ನಮ್ಮ ಮಾತು ಕೇಳ್ತಾರೆ ಅನ್ನುವಂಥ ಇದ್ರ ಮೇಲೆ ಇವತ್ತು ಹಣ ಹಂಚಿದ್ರು ನಡೀತದೆ ಅನ್ನುವಂಥದ್ದು ಈಗ ಇನ್ನೂ ಅಲ್ಲೆಲ್ಲ ರಿಪೋರ್ಟ್ ಬರ್ತಾ ಇದೆ. ನಾವು ಒಂದು ಹೇಳ್ತೀನಿ, ಅವ್ರು ಎಷ್ಟೇ ಹಣ ಹಂಚಿದ್ರು ಇವತ್ತು ಎಲ್ಲಿವರೆಗೆ ಜನ ತಯಾರಾಗಿ ಅಂದರೆ ಅವ್ರದ್ದು ಹಣ ತೊಗೊಂತಾರೆ, ಓಟ್ ಹಾಕೋದು BJPಗೆ ಹಾಕ್ತಾರೆ. ಅದಕ್ಕೆ ನಾವು ಒಂದೇ ಒಂದು ಹೇಳ್ತೀನಿ, ಈ ರೀತಿ ಹಣ ಹಂಚುವ ಮುಖಾಂತರ ಚುನಾವಣೆನ ಗೆಲ್ಲಿಕ್ಕೆ ಆಗೋದಿಲ್ಲ ಕಾಂಗ್ರೆಸ್. ನಾವು ಒಂದೇ ಒಂದು ಹೇಳ್ತೀನಿ, ಜನರ ಪ್ರೀತಿ ವಿಶ್ವಾಸ ಪಡ್ಕೊಳ್ಳಿ. ನೀವು ಮಾಡಿದಂಥ ಕೆಲಸ ಸಾಧನೆ ಜನರ ಮುಂದೆ ಹೇಳಿ. ನಿಮ್ಮ ಕಡೆ ಜೀರೋ ಪರ್ಫಾರ್ಮೆನ್ಸ್ ಇದೆ. ಒಂದು ವರ್ಷದಲ್ಲಿ ಸಾಧನೆ ಹೇಳೋದ್ರಿ ಸಿದ್ದರಾಮಯ್ಯ ಮಾಡಿದ್ದು ಏನೂ ಇಲ್ಲ ನಿಮ್ಮ ಪರ್ಫಾರ್ಮೆನ್ಸ್. ಅದು ಬಿಟ್ಟು ಇವತ್ತು ಈ ರೀತಿ ಹಣ ಹಂಚುವ ಮುಖಾಂತರ ನೀವು ಮಾಡಿದರೆ ಇವತ್ತು ಚುನಾವಣೆ ಗೆಲ್ಲಿಕ್ಕೆ ಆಗೋದಿಲ್ಲ. ಇವತ್ತು ಮೋದಿಜಿಯವರು ಜನರ ಹೃದಯದಲ್ಲಿದ್ದಾರೆ. ಜನರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಮೋದಿಜಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡುವಬೇಕಂತ ಡಿಸೈಡ್ ಮಾಡಿದ್ದಾರೆ. ನಿಮ್ಮ ಹಣ ಅದ್ರ ಮುಂದೆ ಯಾವುದೂ ನಡೀತಿಲ್ಲ ಅನ್ನುವಂಥದ್ದನ್ನು ಇವತ್ತು ಎಚ್ಚರಿಕೆಯನ್ನು ವಿರೋಧ ಪಕ್ಷದವರಿಗೆ, ಕಾಂಗ್ರೆಸ್ನವರಿಗೆ ನಾನು ಕೊಡ್ತಾ ಇದ್ದೀನಿ.